ಒಬ್ಬ ವ್ಯಕ್ತಿ ಸರಳ ಜಾಗದಲ್ಲಿ ಹುಟ್ಟಿ ದೊಡ್ಡ ಕನಸನ್ನು ಕಾಣುತ್ತಾನೆ ಮತ್ತು ತನ್ನ ಕನಸನ್ನು ಗೆಲ್ಲುತ್ತಾನೆ. ಆದರೆ ಅವರ ಜೀವನದಲ್ಲಿ ನಡೆಯುವ ಒಂದು ದುರಂತ ಆ ಕನಸನ್ನು ಕಿತ್ತುಕೊಳ್ಳುತ್ತದೆ. ಇದು I A S ಅಧಿಕಾರಿ ಮಹಾಂತೇಶ್ ಬೀಳಗಿ ಅವರ ಕತೆ. ಮಹಾಂತೇಶ್ ಬೀಳಗಿ ಕರ್ನಾಟಕದ ಜನಸೇವೆಗಾಗಿ ತನ್ನ ಬದುಕನ್ನೇ ಅರ್ಪಿಸಿದ ಒಬ್ಬ ಸರಳ ವ್ಯಕ್ತಿ ಮತ್ತು ಜನಪ್ರಿಯ I A S ಅಧಿಕಾರಿ. ನವೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಂದು ಸಂಭವಿಸಿದ ಕಾರು ದುರಂತದಲ್ಲಿ ಅವರು ಸಾವನ್ನಪ್ಪುತ್ತಾರೆ. ಅವರ ಬಾಲ್ಯ ಮತ್ತು ಅವರ ಶಿಕ್ಷಣ ಹೇಗಿತ್ತು ಅಂದರೆ, ಮಹಾಂತೇಶ್ ಬೀಳಗಿ ಅವರು ಉತ್ತರ ಕರ್ನಾಟಕದ ಸರಳ ಕುಟುಂಬದಲ್ಲಿ ಜನಿಸುತ್ತಾರೆ. ಬಾಲ್ಯದಿಂದಲೇ ಅವರು ಓದಿನ ಮೇಲೆ ತುಂಬ ಆಸಕ್ತಿಯನ್ನು ಹೊಂದಿರುತ್ತಾರೆ. ತಮಗೆ ಇರುವ ಪರಿಸ್ಥಿತಿ ಸರಳವಾದರೂ ಏನೇ ಆದರೂ ಚೆನ್ನಾಗಿ ಮಾಡಬೇಕು, ಏನೇ ಆದರೂ ಚೆನ್ನಾಗಿ ಓದಬೇಕು ಎಂಬ ಸಿದ್ಧಾಂತದ ಮೇಲೆ ಅವರು ಮುಂದೆ ಬರುತ್ತಾರೆ. ಶಾಲಾ ಕಾಲೇಜುಗಳಲ್ಲಿ ಅವರು ವಿಜ್ಞಾನ ವಿಷಯಗಳಲ್ಲಿ ಹೆಚ್ಚಿನವಾಗಿ ಆಸಕ್ತಿಯನ್ನು ಹೊಂದಿರುತ್ತಾರೆ. ಕೆಲವೊಂದು ವರದಿಗಳ ಪ್ರಕಾರ ಅವರು ಧಾರವಾಡದಲ್ಲಿ ಟ್ಯೂಷನ್ನ ತೆಗೆದುಕೊಂಡು ತಮ್ಮ ಮುಂದಿನ ಓದಿಗೆ ಹಣ ಸಂಪಾದಿಸುತ್ತಾರೆ. ಕಷ್ಟ, ಪರಿಶ್ರಮ ಇವರ ಜೀವನದ ಪ್ರಮುಖ ಆಧಾರವಾಗಿತ್ತು. I A S ಅಧಿಕಾರಿ ಆಗುವ ಕನಸು ಮತ್ತು ಅವರ ಪ್ರಯಾಣ ಹೇಗಿತ್ತು ಅಂದರೆ, ಮಹಾಂತೇಶ್ವರವರು ಬಾಲ್ಯದಲ್ಲೇ ಸರ್ಕಾರಿ ಸೇವೆಯಲ್ಲಿ ದೊಡ್ಡ ಮಟ್ಟಕ್ಕೆ ಹೋಗಬೇಕು ಎನ್ನುವ ಆಸೆ ಇತ್ತು. ಅದಕ್ಕಾಗಿ ಅವರು ಯು ಪಿ ಎಸ್ ಪರೀಕ್ಷೆಗೆ ತಯಾರಿಯನ್ನು ಆರಂಭಿಸ್ತಾರೆ. ಪ್ರಯತ್ನ, ಶಿಸ್ತು ಮತ್ತು ನಿರಂತರ ದುಡಿಯುವ ಕನಸು ಅವರಿಗೆ ಸಹಾಯ ಮಾಡಿತು. ಅಂದು ಎರಡು ಸಾವಿರದ ಹನ್ನೆರಡನೇ ಸಾಲಿನ Karnataka cadre I A S ಅಧಿಕಾರಿಯಾಗಿ ಅವರು ಆಯ್ಕೆಯಾಗುತ್ತಾರೆ. ಕಳೆದ ವರ್ಷಗಳಲ್ಲಿ ಅವರು ಹಲವಾರು ಮಹತ್ವದ ಹುದ್ದೆಗಳನ್ನು ನಿರ್ವಹಿಸಿರುತ್ತಾರೆ. ಮೊದಲನೇದಾಗಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕರಾಗಿ ಅಂದರೆ ಸಿ ಇ ಒ ಆಗಿ ಅವರು ಕಾರ್ಯವನ್ನು ನಿರ್ವಹಿಸ್ತಾರೆ. ಎರಡನೇದಾಗಿ ಜಿಲ್ಲಾಧಿಕಾರಿ ಅಂದರೆ ಡೆಪ್ಯೂಟಿ ಕಮಿಷನರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಬೆಸ್ಕಾಂ ಬೆಸ್ಕಾಮಲ್ಲಿ ಬೆಸ್ಕಾಂನಲ್ಲಿ ಅವರು ವ್ಯವಸ್ಥಾಪಕರಾಗಿ ಅಂದರೆ ವ್ಯವಸ್ಥಾಪಕ ನಿರ್ದೇಶಕ ಅಂದರೆ ಎಮ್ ಡಿ ಆಗಿ ಕಾರ್ಯವನ್ನು ಮಾಡ್ತಾರೆ. ಇತ್ತೀಚೆಗೆ ಕರ್ನಾಟಕದ ಖನಿಜ ನಿಗಮ ಅಂದರೆ K S M C L ಅಂತ ಏನಿದೆ ಅಲ್ಲಿ ಅವರು ಕೆಲಸ ಮಾಡ್ತಾರೆ. ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಅಲ್ಲಿ ಅವರು ಎಮ್ ಡಿ ಆಗಿ ಅವರ ಕಾರ್ಯವನ್ನು ನಿರ್ವಹಿಸ್ತಾರೆ. ಎಲ್ಲೆಡೆ ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸಿ ಸರ್ಕಾರಿ ಯೋಜನೆಗಳನ್ನು ಸುಸಜ್ಜಿತವಾಗಿ ಅವರು ಜನರೆಡೆಗೆ ತಗೊಂಡು ಹೋಗಬೇಕಂತ ಕೆಲಸ ಮಾಡ್ತಾರೆ. ಅವರ ಸೇವೆಯಲ್ಲಿ ಎದುರಿಸಿದ ಸವಾಲುಗಳು ಯಾವ್ಯಾವೆಂದರೆ, ಮಹಾಂತೇಶ್ ಬೀಳಗಿ ಅವರು ಕೆಲಸ ಮಾಡಿದ ಕ್ಷೇತ್ರಗಳಲ್ಲೆಲ್ಲ ಸವಾಲುಗಳಲ್ಲಿ ಸವಾಲುಗಳೇ ಹೆಚ್ಚಾಗಿರುತ್ತವೆ. ಗ್ರಾಮೀಣ ಪ್ರದೇಶಗಳಲ್ಲಿನ ಮೂಲಸೌಕರ್ಯದ ಸುಧಾರಣೆ ಮತ್ತು ವಿದ್ಯುತ್ ಪೂರೈಕೆ ಮತ್ತು ಬೆಸ್ಕಾಂನ ವ್ಯಾಪಕ ಜವಾಬ್ದಾರಿ, ಸರ್ಕಾರಿ ಯೋಜನೆಗಳನ್ನು ಜನರಿಗೆ ತಲುಪಿಸುವಲ್ಲಿ ಎದುರಾಗುವ ಒತ್ತಡಗಳು, ರಾಜಕೀಯ ಆಡಳಿತ ಮತ್ತು ನೆಲಮಟ್ಟದ ಸಮಸ್ಯೆಗಳು. ಆದರೂ ಅವರ ಪ್ರಾಮಾಣಿಕತೆ ಮತ್ತು ನಿಷ್ಪಕ್ಷಪಾತ ಮತ್ತು ಶಾಂತ ಪ್ರಭಾವದಿಂದ ಈ ಸವಾಲುಗಳನ್ನು ಸಮರ್ಪಕವಾಗಿ ಎದುರಿಸಿರುತ್ತಾರೆ. ಅವರ ವೈಯಕ್ತಿಕ ಜೀವನ ಹೇಗಿತ್ತು ಅಂದರೆ, ಅವರ ವೈಯಕ್ತಿಕ ಜೀವನದಲ್ಲಿ ಹೆಚ್ಚು ಸಾರ್ವಜನಿಕವಾಗಿ ಹೊರಬರದಿದ್ದರೂ ಅವರಲ್ಲಿ ಪರಿಚಿತರಾಗಿದ್ದವರು ಹೇಳುವುದು ಏನೆಂದರೆ, ಅವರು ಸರಳ, ಕುಟುಂಬ ಪ್ರಿಯ, ಜನರ ಹಿತ. ಕೇವಲ ಅಧಿಕಾರಿಯಾಗಿ ಅಷ್ಟೇ ಅಲ್ಲ, ಅವರು ಉತ್ತಮ ಮಾನವರು ಕೂಡ ಆಗಿದ್ದರು. ಅವರಿಗೆ ಲಭಿಸಿದ ಪ್ರಶಸ್ತಿಗಳು ಮತ್ತು ಗುರುತು ಪತ್ರಗಳು ಯಾವೆಂದರೆ, ಪತ್ರಿಕಾ ವರದಿಗಳು ಮತ್ತು ಸಾರ್ವಜನಿಕರ ದಾಖಲಾತಿಗಳಲ್ಲಿ ರಾಷ್ಟ್ರೀಯ ಮಟ್ಟದ ದೊಡ್ಡ ಪ್ರಶಸ್ತಿಗಳ ವಿವರ ಕಾಣಿಸುವುದಿಲ್ಲ. ಆದರೆ ಅವರು ಕೆಲಸ ಮಾಡಿದ ಪ್ರತಿಯೊಂದು ಜಿಲ್ಲೆಯ ಜನರು, ಸಿಬ್ಬಂದಿ ಮತ್ತು ಸಹೋದ್ಯೋಗಿಗಳು ಅವರಿಗೆ ಉತ್ತಮ ಆಡಳಿತಗಾರ ಎಂಬ ಗುರುತನ್ನು ನೀಡಿದ್ದಾರೆ. ಇದು ಅವರ ದೊಡ್ಡ ಪ್ರಶಸ್ತಿಗಿಂತಲೂ ದೊಡ್ಡ ಗೌರವವೇ ಸರಿ. ಕೊನೆಯದಾಗಿ ಅವರ ದುರಂತ.
ಅವರು ಹೇಗೆ ಸಾವನ್ನಪ್ಪಿದರು? ನವೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಂದು ಇದು ಕರ್ನಾಟಕಕ್ಕೆ ದುಃಖ ತರುವಂತಹ ದಿನ. ಹೌದು, ಮಹಾಂತೇಶ್ ಬೀಳಗಿ ಅವರು ತನ್ನ ಕುಟುಂಬದೊಂದಿಗೆ ವಿಜಯಪುರದಿಂದ ಕಲಬುರಗಿಯ ಕಡೆಗೆ ಕಾರಿನಲ್ಲಿ ಸಂಚಾರ ಮಾಡುತ್ತಿದ್ದರು. ಜೇವರ್ಗಿ ತಾಲೂಕಿನ ಬಳಿ ಕಾರೊಂದು ಮಧ್ಯದ ಡಿವೈಡರ್ಗೆ ಡಿಕ್ಕಿ ಹೊಡೆದು ಪಲ್ಟಿಯಾಗುತ್ತದೆ. ಕೆಲವು ವರದಿಗಳ ಪ್ರಕಾರ ರಸ್ತೆಗೆ ನಾಯಿಯೊಂದು ಅಡ್ಡ ಬಂದು ಚಾಲಕನ ನಿಯಂತ್ರಣ ಕಳೆದುಕೊಂಡು ಅವರ ಕಾರು ಪಲ್ಟಿಯಾಗಿರುತ್ತದೆ ಎಂದು ವರದಿ ಹೇಳ್ತಾ ಇದೆ. ಸ್ಥಳದಲ್ಲೇ ಇಬ್ಬರ ಸಂಬಂಧಿಕರು ಕೂಡ ಮೃತಪಡುತ್ತಾರೆ. ಮಹಾಂತೇಶ್ ಅವರಿಗೆ ಗಂಭೀರ ಗಾಯಗೊಂಡು ಆಸ್ಪತ್ರೆಗೆ ಕರೆದೊಯ್ಯ ಕರೆದೊಯ್ಯುತ್ತಾರೆ. ವೈದ್ಯರು ಎಷ್ಟೇ ಪ್ರಯತ್ನಪಟ್ಟರೂ ಅವರನ್ನು ಉಳಿಸಲು ಸಾಧ್ಯವಾಗಲಿಲ್ಲ. ಈ ಸುದ್ದಿಯು ತಕ್ಷಣ ರಾಜ್ಯಾದ್ಯಂತ ಹರಡಿ ಹೋಗುತ್ತದೆ. ಮುಖ್ಯಮಂತ್ರಿ, ಸಚಿವರು, ಅಧಿಕಾರಿಗಳು, ಜನರು ಎಲ್ಲರೂ ತಮ್ಮ ಸಂತಾಪವನ್ನು ವ್ಯಕ್ತಪಡಿಸುತ್ತಾರೆ. ಜನಸೇವೆಗೆ ಮೀಸಲಾದ ಜೀವನ. ಅವರ ಜೀವನ ಜನಸೇವೆಗೆ ಮೀಸಲಾದ ಜೀವನ. ಹೌದು, ಮಹಾಂತೇಶ್ರವರ ಜೀವನ ತಮಗೆ ಕೊಡುವ ಸಂದೇಶವೇನೆಂದರೆ, ಸರಳ ಕುಟುಂಬದಲ್ಲಿ ಹುಟ್ಟಿದರೂ ಕೂಡ ದೊಡ್ಡ ಕೆಲಸಗಳನ್ನು ಮಾಡಬಹುದು ಮತ್ತು ಪರಿಶ್ರಮಕ್ಕೆ ಯಾವಾಗಲೂ ಫಲ ಇದ್ದೇ ಇರುತ್ತದೆ. ಅಧಿಕಾರ ಅಧಿಕಾರ ಎನ್ನುವುದು ಜನಸೇವೆಗೆ ಬಳಸಬೇಕು ಹೊರತು ಅವರ ವೈಯಕ್ತಿಕ ಕಾರಣಕ್ಕಾಗಿ ಬಳಸದ ಬಳಸತಕ್ಕದ್ದು. ಅವರು ಬದುಕಿದ್ದ ಕಾಲ ಕಡಿಮೆಯಾದರೂ ಅವರ ಸೇವೆ, ನಿಷ್ಠೆ ಮತ್ತು ವ್ಯಕ್ತಿತ್ವ ಸದಾ ನೆನಪಲ್ಲಿ ಉಳಿಯುತ್ತದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರ ಕುಟುಂಬಕ್ಕೆ ಅವರ ಅವರ ಕುಟುಂಬಕ್ಕೆ ಆ ದುಃಖವನ್ನು ಭರಿಸುವ ಆ ದೇವರು ಶಕ್ತಿ ಕೊಡಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ.